ಜೈ. ನಿನ್ನೆ ಫ್ರೆಂಡ್ಸ್ ನೋಡಿರ್ಬಲ್ಲ ಮ್ಯಾಚ್ ಇಂಡಿಯಾ ಪಾಕಿಸ್ತಾನ. ನಾನು ಹೊಡೆದ ಹೊಡೆದಿಗೆ ಏನಪ್ಪ ಅಂದ್ರೆ ಇಡೀ ಬುಕ್ಳ ಬುಕ್ಳ ಆಗ್ಬಿಟ್ಟದ ಪಾಕಿಸ್ತಾನ. ಏನು guys, welcome back to my YouTube. ನೀವು ಎಲ್ಲರೂ ಹೇಗಿದ್ರ? ಚೆನ್ನಾಗಿರ ಚೆನ್ನಾಗಿರ ಅನ್ಕೋತೀನಿ. ನಾನು ನಿಮ್ಮ Mallesh Pawar. ಸೊ ನಮ್ಮ ಚಾನಲ್ಗೆ ಯಾರು ಹೊಸಬ್ರು ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡದೆ ಮರಿಬೇಡಿ ಫ್ರೆಂಡ್ಸ್. ಇವತ್ತಿನ ವಿಶೇಷ ಬ್ಲಾಗ್ ಏನಪ್ಪ ಅಂದರೆ, ಇವತ್ತೇನಪ್ಪ ನಮ್ಮ ಮನೇಲಿ ಏನಪ್ಪ ಅಂದ್ರೆ ವಿಶೇಷ ಪೂಜೆ ನಡೆದದ. ಏನು ಪೂಜೆಪ್ಪ ಅಂತ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್, ಪ್ರತಿಯೊಂದಾಗಿ ವಿಸ್ತೃತವಾಗಿ ತಿಳಿಸ್ತೀನಿ, ತೋರಿಸ್ತೀನಿ, ನೋಡಮತ್ರಿ. ಸೊ ಅದಕ್ಕೇನಪ್ಪ ಅಂದರೆ ನಮ್ಮ ವಿಡಿಯೋಗಳು ನೀವು ಏನಪ್ಪ ಅಂದರೆ ಅಂಥ ವಿಡಿಯೋಗಳು ನೀವು ನೋಡ್ಬೇಕಂದ್ರೆ, ನಮ್ಮ ವಿಡಿಯೋಗಳು ನೋಡ್ಬೇಕಂದ್ರೆ ಯಾರು ಹೊಸಬ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಮರಿಬೇಡ್ರಿ. ಕೊನೆಯವ್ರು ನೋಡ್ರಿ, ಭಾಳ ಇವತ್ತು ಇಂಟ್ರೆಸ್ಟಿಂಗ್ ಬ್ಲಾಗಿಂಗ್ ಅದ. ಯಾರ್ಯಾರು ನೋಡಕತ್ರಿ ಕೊನೆಯವ್ರು ನೋಡಿ, ಭಾಳ ಮಜಾ ಬರ್ತದ. ಏನು ವಿಶೇಷಪ್ಪ ಅಂದ್ರೆ ಇವತ್ತು ನಮ್ಮ ಮನೇಲಿ ಏನಪ್ಪ ಅಂದರೆ ಬುಳ್ಳ ವಿಶೇಷ. ಈ ವರ್ಷ ಒಂದ್ಸಲ ನಾವು ಮಾಡ್ತಿರ್ತೀವಿ, ವರ್ಷಕ್ಕೊಮ್ಮೆ ಮಾಡೇ ಮಾಡಿರ್ತೀವಿ. ಸೊ ಹಾಗೆ ಏನಪ್ಪ ಈ ವರ್ಷ ದಸರಾದಲ್ಲಿ ಏನಪ್ಪ ಈ ವಿಶೇಷ ಪೂಜೆನೂ ಇದ್ದೇ ಇರುತ್ತೆ. ಸೊ ಆಲ್ಮೋಸ್ಟ್ ವಿಡಿಯೋ ನೋಡ್ತಾವ್ರು ಏನಪ್ಪ ಅಂದ್ರೆ ಅವ್ರವ್ರ ಮನೇಲಿ ಏನಪ್ಪ ಅಂದ್ರೆ ಮಾಡ್ತಿರ್ಬಹುದು, ಮಾಡಬಹುದು. ಯಾಕಂದರೆ ಅದು <clears throat> ಅವ್ರವ್ರಿಗೆ ಇಚ್ಛೆ ಪ್ರಕಾರ ನಡೀತದೆ. ಸೊ ದಸರಾ ಅಂತ ಏನಪ್ಪ ಅಂದರೆ ಎಲ್ಲರಿಗೆ ನಮ್ಮ ನಾಡ ಹಬ್ಬ, ಕರ್ನಾಟಕ ನಾಡ ಹಬ್ಬ ಅಂತ ದಸರಾ ಹಬ್ಬ. ಸೊ ಅದರಲ್ಲಿ ಅಂದ್ರೆ ಇನ್ನೊಂದು ಏನಪ್ಪ ಅಂದರೆ ಹಬ್ಬ ಇರುತ್ತೆ. ಹಬ್ಬ ಏನಪ್ಪ ಅಂದರೆ ಅದು ನಿಮಗೆ ತೋರಿಸ್ತೀನಿ, ಹೇಳ್ತೀನಿ ಏನು ಹಬ್ಬ, ಏನು ವಿಷಯ, ಏನು ಪೂಜೆ ಅಂತ ನಿಮಗೆ ತೋರಿಸ್ತೀನಿ. ನೋಡ್ರಿ ಫ್ರೆಂಡ್ಸ್, ಕೊನೆ ಹುಡುಗು ನೋಡ್ರಿ ಫ್ರೆಂಡ್ಸ್. ಈಗ ನಾ ಅದ್ರ ಬಗ್ಗೆ ಏನಪ್ಪ ಅಂದ್ರೆ ನಾವು ಈಗ ಏನು ಮಾಡಕತ್ತೀವಿ ಅಂದರೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಅದನ್ನ ನಾವು ರೆಡಿ ಮಾಡಕತ್ತೀವಿ, ಪ್ರಿಪೇರ್ ಆಗಕತ್ತೀವಿ, ಪ್ರಿಪೇರ್ ಆಗಿ ರೆಡಿ ಮಾಡಕತ್ತೀವಿ ಎಲ್ಲ ಅಡುಗೆಗಳು. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ, ಈರುಳ್ಳಿ ಮತ್ತು ಏನಪ್ಪ ಅಂದರೆ ಆಲೂಗಡ್ಡೆ ನಾವು ಕಟ್ ಮಾಡಿ ಕೊಟ್ಟಿವಿ. ಮತ್ತು ಇದೇನಪ್ಪ ಪೂರಿ ಹಿಟ್ಟು ರೆಡಿ ಆಗ್ಯಾವ ಫ್ರೆಂಡ್ಸ, ಬಾಣಲಿ ಇಟ್ಟಿದ್ದಾರೆ. ಮತ್ತು ಏನಪ್ಪ ಅಂದರೆ ಇದು ಏನಾದ ಗೊತ್ತಿಲ್ಲಪ್ಪ, ಇದೇನವ ಸಾಂಬಾರ ಚಣ ಚಣ ಅಂತ ಕೆಂಪು ಕಾಳದ ಮಾಡಕತ್ತಾರ ಏನೋ. ಮತ್ತು ಇದು ಏನಪ್ಪ ಅಂದರೆ ಸ್ವೀಟ್, ಇದು ರೈಸ್ ಅದ, ಮತ್ತು ಪೂರಿ ಮಾಡಕತ್ತಾರ ಫ್ರೆಂಡ್ಸ. ನೋಡಿ ಇವೆಲ್ಲ ರೆಡಿ ಹಾಕತ್ತಾವ ಈಗ. ಇವೇನಪ್ಪ ಅಂದರೆ ಎದಕ್ಕೆ ರೆಡಿ ಹಾಕತ್ತಾವ ಅಂದರೆ ಇವತ್ತು ನಾವು ಮಾಡ್ತಾ ಇರೋದು ಏನಪ್ಪ ಅಂದರೆ ನೀವು ಮುಂದೆ ನೋಡಿ ಫ್ರೆಂಡ್ಸ್, ಕ್ಯೂರಿಯಾಸಿಟಿ. ಇವೆಲ್ಲ ಏನಪ್ಪ ಅಂದರೆ ನಮ್ಮ ಮನೆಗೆ ಏನಪ್ಪ ಅಂದರೆ ಅತಿಥಿಗಳು ಬರಕತ್ತಾವ. ಏನು 5 ಜನ ಅತಿಥಿಗಳು ಬರಕತ್ತಾರ. ಅವ್ರಿಗೇನಪ್ಪ ಅವರಿಗೋಸ್ಕರ ನಾವು ಅಡುಗೆನ ರೆಡಿ ಮಾಡಕತ್ತೀವಿ, ಅವ್ರಿಗೋಸ್ಕರ ಅಡುಗೆ ರೆಡಿ ಮಾಡಕತ್ತೀವಿ ಫ್ರೆಂಡ್ಸ್. ಅದು ಏನಪ್ಪ ಇನ್ನೂ ಟೈಮಿಂಗ್ ಅದ, 7 ನಂತರ ಮಾಡ್ತಾಯಿದ್ದೀವಿ ನಾವು, ಟೈಮಿಂಗ್ ಅದೇನ. ಸೊ ಹಾಗಾಗಿ ಏನಪ್ಪ ಅಂದರೆ ಅದಕ್ಕೆ ಮುಂಚೆ ನಾವು ಅಡುಗೆಗಳೇನಪ್ಪ ರೆಡಿ ಮಾಡ್ಕೊಳಕತ್ತೀವಿ. ಸೊ ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆ ದೇವ್ರ ಫ್ರೆಂಡ್ಸ, ಘಟ್ಟ ಕುಂದರ್ಸಿವಿ ನಾವು. ತುಳಜಾ ದೀಪ ಹಚ್ಚಿವಿ ಫ್ರೆಂಡ್ಸ್. ನಮ್ಮ ಭಾಷೆದಾಗ ಘಟ್ಟ ಅಂತ ಹೇಳ್ತಾರೆ. ಸೊ ದೀಪ ಹಚ್ಚಿವಿ ಫ್ರೆಂಡ್ಸ್. 9 ದಿನ ದೀಪ ಇರ್ತದೆ ನಮ್ಮ ಮನ್ಯಾಗ, ಕಂಟಿನ್ಯೂ ಉರಿತದ. ಮತ್ತೇನಪ್ಪ ಉಪವಾಸ ಕೂಡ ಇರ್ತಾರೆ. ನಮ್ಮ ಮನೆ ದೇವರು ಏನಪ್ಪ ಅಂಬಾ ಭವಾನಿ, ತುಳಜಾ ಭವಾನಿ. ನಿಮಗಂತೂ ಗೊತ್ತಿರ್ತದೆ ಆಲ್ಮೋಸ್ಟ್ ಎಲ್ಲರಿಗೆ. ಸೊ ಇದು ಫ್ರೆಂಡ್ಸ್ ನೋಡಿರಿ. ಓಕೆ ಫ್ರೆಂಡ್ಸ್, ಈಗ ಹಾಲು, ಈಗ ಹಾಲು. तू मत तातो, तू तातो नहीं उधर।
अब लागे नहीं वो अच्छा दिए ना।
अब लाया का छ, लाती काटे छ।
गडबड, गडबड।
ಓಕೆ ಫ್ರೆಂಡ್ಸ್, ಈಗ ನಾವು ಪೂರಿ ರೆಡಿ ಮಾಡಕತ್ತೀವಿ ಫ್ರೆಂಡ್ಸ್. ಪೂರಿ, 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 ಪೂರಿ ರೆಡಿ ಮಾಡಕತ್ತೀವಿ. ಅದು ನಿಮ್ಮಪ್ಪ ನಿಮ್ಗೆ ತೋರಿಸಿ ಫ್ರೆಂಡ್ಸ್. ನಡಿ friends, let's go friends. ಎಚ್ಚತ್ತು ಬಚ್ಕತ್ತ ಹಚ್ಚಿಲ್ಲ ಮತ್ತೆ ಹಚ್ಚತ್ತದ.
ಎಡಿಟ್ करो छी सुनो।
ನೋಡವ್ವ. ನೋಡಿ ಫ್ರೆಂಡ್ಸ್, ನಿಮ್ಗೆ ಹೇಳಿದ ಆಗಲೇ ನಾವು ಪೂರಿ ರೆಡಿ ಮಾಡಿದೇವಿ. ಪೂರಿ, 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 ಪೂರಿ. ಪೂರಿ ಒಂದು ಪೂರಿ ಹಾಕಿ ನೋಡವ್ವ. ಮಗ घालू थांब. एक घाल.
एक छोड मत, थांब, तेल तातो एमनो।
तू ये, तू घाल नहीं, एक घाल नहीं, एक घाल।
घालू छु, थांब दसे। तेल वचको जाय।
एक घालू थांब।
घालू छु,
प्लीज, थांब। प्लीज, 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 एक।
आज तेल सारी वचका नाकी।
मर्यादित छे।
मर्यादित छ, तेल जसे वचकळ जाय, हेट कम करणू, सावकाश छोडणू। छोड, हे दा। सावकाश छोड, दणको फेक मत, ई छोड।
ನೋಡಿ ಫ್ರೆಂಡ್ಸ್, ನಾನು ಒಂದು ಹಾಕತ್ತೀನಿ.
हा, काई कीदो?
ಎಂತ? ಹಾ, ಚಲೋ ಆತು.
कढई नानकी आपण।
मोट ले लो ना का? मोट ले लो ना का?
कतराक भांडा नीचे। सारी घर भरोस भांडा तू।
ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಆಗತ್ತದ. ಸೊ ಏನು ವಿಶೇಷ ಏನಪ್ಪ ಅಂದರೆ, ನಿಮಗೆ ಹೇಳೋದೇನಪ್ಪ, ಆಗಲಿಂದ ನಾನು ಕ್ಯೂರಿಯಾಸಿಟಿ ಮೇಲೆ ತೋರ್ಸಕತ್ತೀನಿ. ವಿಶೇಷ ಏನಪ್ಪ ಅಂದ್ರೆ, ಇವತ್ತು ನಮ್ಮ ಮನೆಯಲ್ಲಿ ಏನಪ್ಪ ಅಂದ್ರೆ ಕನ್ಯಾ ಪೂಜೆ ಏನಪ್ಪ ಮಾಡಕತ್ತೀವಿ. ಕನ್ಯಾ ಪೂಜೆ ಎವ್ರಿ ವರ್ಷ ಮಾಡ್ತೀವಿ ನಾವು. ಕನ್ಯಾ ಪೂಜೆ ಏನಪ್ಪ ನಿಮಗೆಲ್ಲ ಆಲ್ಮೋಸ್ಟ್ ಗೊತ್ತಿರ್ಬೋದು. ಕನ್ಯಾ ಪೂಜೆ ಅಂದರೆ ಏನೋ ಸಣ್ಣ ಸಣ್ಣ ಮಕ್ಕಳಿಗೆ ಏನಪ್ಪ ಅಂದರೆ 10 ವರ್ಷ, 8 ವರ್ಷ ಒಳಗಡೆ ಹುಡುಗಿರಿಗೆ ಏನಪ್ಪ ಅಂದರೆ ಕರೆಸಿ ಅವ್ರಿಗೆ ಪೂಜೆ ಮಾಡಿ, ಅವ್ರಿಗೆ ಸಾಮಗ್ರಿಗಳು ಕೊಟ್ಟು, ಮತ್ತೇನಪ್ಪ ಅಂದರೆ ಅವ್ರಿಗೆ ಊಟ ಮಾಡಿಸಿ, ಅವ್ರಿಗೆ ನಮಸ್ಕಾರ ಮಾಡಿಸಿ ಏನಪ್ಪ ಅಂದರೆ ಕಳಿಸ್ತಾರೆ ಫ್ರೆಂಡ್ಸ್. ಅದೇನಪ್ಪ ಅಂದರೆ ಕನ್ಯಾ ಪೂಜೆ. ಅದು ಮತ್ತು ಯಾವ ರೀತಿ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ ಏನಪ್ಪ ಅಂದರೆ ನಾನು ಹೋದ ವರ್ಷ ಒಂದು ವಿಡಿಯೋ ಮಾಡಿ ಹಾಕಿದೆ. ಯಾರು ನೋಡಿಲ್ಲ ಅದು ನೋಡಿರಿ ನೀವು, ನಿಮಗೆ ಗೊತ್ತಾಗುತ್ತೆ. ಮತ್ತು ಏನಪ್ಪ ಅಂದ್ರೆ ಇನ್ನು ಮುಂದೆ ನೀವು ಈ ವಿಡಿಯೋ ನೋಡೋಕ್ಕಾಗಲ್ಲ, ಮುಂದೆ ನೋಡಿರಿ, ಯಾವ ರೀತಿ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಮತ್ತು ಹೋದ ವರ್ಷದ ವಿಡಿಯೋ ಕೂಡ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ನಮ್ಮ ಈ Bijapur ಕ್ಲೈಮೇಟ್ ಏನಪ್ಪ ಒಂಥರ ಗಿರ್ಗಿಟ್ ಇದ್ದಂಗೆ ಅದ.
Big boss.
ಗಿರ್ಗಿಟ್ ಅಂತ ಗೊತ್ತಿಲ್ಲ ನಿಮಗೆ, ಬಣ್ಣ ಚೇಂಜ್ ಆಗುತ್ತಂತ. ಹಾಗೆ
ಒಂದ್ ಐದು ಕನ್ನಡ.
ಆಗಲೇ ಏನಪ್ಪ ಅಂದ್ರೆ ಫುಲ್ ಮಳೆ ಬಂದಾಗ ಕಪ್ಪಗಾಗಿತ್ತಪ್ಪ ಅವನು. ಈಗ ನೋಡು, ಈಗ ನೋಡು, ಬಿಸಿಲು ಓಡಾಕತ್ತದ ಹಂಗದ.
ಹಾ. ಒಂದ್ ಕಾಯಿ ಕರ್.
ಅದಕ್ಕೆ ಕನ್ನಡದಲ್ಲಿ ಏನಂತಾರ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್, ಗಿರ್ಗಿಟ್ ಅಂದ್ರೆ ಏನಂತ. ನೋಡಿ ಫ್ರೆಂಡ್ಸ್, ಅದು ಬಣ್ಣ ಬಣ್ಣ ಚೇಂಜ್ ಮಾಡ್ತಾರಲ್ಲ.
ನೀನ್ ಗತ್ಲೆ.
ಓಕೆ ಫ್ರೆಂಡ್ಸ್, ಜೈ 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 ಜೈ. ನಿನ್ನೆ ಫ್ರೆಂಡ್ಸ್ ನೋಡಿರ್ಬಲ್ಲ ಮ್ಯಾಚ್ ಇಂಡಿಯಾ ಪಾಕಿಸ್ತಾನ. ನಾನು ಹೊಡೆದ ಹೊಡೆದಿಗೆ ಏನಪ್ಪ ಅಂದ್ರೆ ಇಡೀ ಬುಕ್ಳ ಬುಕ್ಳ ಆಗ್ಬಿಟ್ಟದ ಪಾಕಿಸ್ತಾನ. ಏನು ನೀವು ಗೆಲ್ತೀವಂತ ಒಂದು ಜೋಸಲ್ಲಿ ಬಂದ್ಬಿಟ್ಟವು ಹುಚ್ಚುಳಿ ಮಕ್ಕಳ, ಏನ ಹಾಗೆ ಕಟ್ಕೊಂಡು ಹೋಗ್ಬಿಟ್ಟವು. ಓಕೆ ಫ್ರೆಂಡ್ಸ್, ಮತ್ತೆ ನೋಡ್ತಾ ಇರಿ, ಮುಂದೆ ನಿಮ್ಗೆ ಮತ್ತೆ ಎಂಟರ್ಟೈನ್ ಸಿಗುತ್ತೆ ಫ್ರೆಂಡ್ಸ್.